ಬರ್ತಾ ಇದ್ದೆ
ನಾವು ಐದಾರು ವರ್ಷದಿಂದ ಇಲ್ಲಿಗೆ ಬರ್ತೀವಿ.
ಐದು ವಾರ Basavanagudi.
ನಾವು ಬಸವನಗುಡಿಲಿರೋದು.
ಹ್ಮ್
ನಮ್ಗೆ ಇದು ನೇಚರ್ ಚೆನ್ನಾಗಿದೆ ಅಂತ ಬರ್ತೀವಿ. ಮತ್ತೆ ಸಾಲಾಗಿ ಪಾರ್ಕ್ಗಳಿವೆ ಇಲ್ಲಿ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು.
ಹಾ ಹಾ ಯಾವ್ಯಾವ ಪಾರ್ಕ್ ಅದಾವ ಮೇಡಮ್ ಇಲ್ಲಿ?
ಈ ಪಕ್ಕದಲ್ಲಿ ಕಂಠೀರವ ಪಾರ್ಕ್ ಇದೆ, ಆ ಕಡೆ ಧನ್ವಂತ್ರಿ ಇದೆ, ಸಂಜೀವಿನಿ ಇದೆ.
ಹಾ
ಅಲ್ಲೆಲ್ಲ ಮೆಡಿಕೇಟೆಡ್ ಪ್ಲಾಂಟ್ಸ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ.
ಪ್ಲಾಂಟ್ಸ್ ಅದಾವನ್ರಿ? ಹಾ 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 ಹಾ
ಮಕ್ಕಳು ಕೂತ್ಕೊಳ್ಳಿ ಅಂತಾನು ಮಾಡ್ತಾರೆ. ಅವ್ರು ಆಗಿದೆ, ಇದನ್ನ ಉಳಿಸ್ಕೊಂಡು ಹೋಗ್ಬೇಕು. ಹಾಗೇನೆ ಉಳಿಸ್ಕೊಂಡವ್ರೆ. ಮಕ್ಕಳಿಗೆ ಕೂತ್ಕೊಳ್ಳೋಕೆ ನೆರಳಿರುತ್ತೆ.
ಹ್ಮ್ ಹ್ಮ್
ಬಿಸಿಲಲ್ಲಿ ಕಾಲೇಜಲ್ಲಿ ಟೈಮ್ ಲೀಜರ್ ಇದ್ದಾಗ ಬಂದ್ ಕೂತ್ಕೊಳ್ಳಿ, ಇಲ್ಲಿ ನೆರಳಿರುತ್ತೆ, ಕೂತ್ಕೊಂಡು ಓದ್ಕೊಳ್ಳಿ, ಫ್ರೆಂಡ್ಸ್ ನ ಮೀಟ್ ಮಾಡ್ಲಿ, ಎಲ್ಲ ಮಾಡ್ಲಿ.
ಹ್ಮ್
ಅದ್ರ ಜೊತೆ ಪ್ರಕೃತಿಗೂ ನಾವು ಒಂದ್ ಕೊಡುಗೆ ಕೊಡ್ಬೇಕು.
ಹ್ಮ್ ಹ್ಮ್ ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಬೆಂಗಳೂರಿನ ಸೌತ್ ಎಂಡ್ ಸರ್ಕಲ್ ನಲ್ಲಿದ್ದೀನಿ. ಇಲ್ಲಿ ಈ ಸೌತ್ ಎಂಡ್ ಸರ್ಕಲ್ ನಲ್ಲಿ ಪಾರ್ವತಮ್ಮ ರಾಜ್ಕುಮಾರ ರಸ್ತೆ ಮಾರ್ಗದಲ್ಲಿದ್ದೀನಿ. ಇಲ್ಲಿ ಬರ್ತಕ್ಕಂತಹ ರಾಜ್ಕುಮಾರ್ ಅವರ ಪುತ್ಥಳಿ ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ಅವರ ಪುತ್ಥಳಿ ಮತ್ತು ಅವರ ಮಗ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿ ಕೂಡ ವನ್ನ ನಾನು ಇವತ್ತಿನ ದಿವಸ ನಿಮ್ಗೆ ತೋರಿಸ್ತೀನಿ. ಜೊತೆಗೆ ನನ್ನ ಹಿಂದೆ ಇರ್ತಕ್ಕಂತಹ ಒಂದು ಪ್ರಕೃತಿ ವನವನ್ನು ಕೂಡ ನಾವು ನೋಡೋಣ ಬನ್ನಿ ವೀಕ್ಷಕರೇ. ನಾನ್ ನಿಮಗ ಇವತ್ತಿನ ದಿವಸ ಬೆಂಗಳೂರಿನಲ್ಲಿ ಇರ್ತಕ್ಕಂತಹ ಸೌತ್ ಎಂಡ್ ಸರ್ಕಲ್ ನಲ್ಲಿ ಇರ್ತಕ್ಕಂತಹ ಒಂದು ಅದ್ಭುತವಾದಂತಹ ಒಂದು ಉದ್ಯಾನವನವನ್ನ ತೋರಿಸ್ತೀನಿ ಬರ್ರಿ. ಇದು ನೋಡಿಬಿಟ್ರ ಪ್ರಕೃತಿ ಮಾತೆಯನ್ನ ನೋಡಿದಂಗ ಆಗ್ತೈತೆ. ಒಳಗ್ ಹೋಗಿ ಇನ್ನೂ ಹೆಚ್ಚಿನ ಒಂದಷ್ಟು ಆ ಪ್ರಕೃತಿಗಳನ್ನ, ಪ್ರಕೃತಿಯ ಸೊಬಗನ್ನ ಸವಿಯೋಣ ಬನ್ನಿ ನನ್ನ ಜೊತೆಗೆ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಳಗಡೆಗೆ ಬಂದ್ರೆ ಮೊಟ್ಟ ಮೊದಲು ನಮಗ ಇದೊಂದು ಪ್ರಕೃತಿ ಮಾತೆಯ ಸೊಬಗು, ಆ, ಗಿಡವನ್ನ ಕಡಿಬಾರ್ದು ಅಂತಕ್ಕಂತ ಒಂದು ಸಂದೇಶವನ್ನ ನೀಡ್ತಕ್ಕಂತಹದ್ದು ನಮಗ ಒಳಗಡೆಗೆ ಸಿಗ್ತತೆ. ಪ್ರಕೃತಿ ದೇವನ ಸೇವೆಯನ್ನ ಮಾಡಿ ಜೀವನ ಸಾರ್ಥಕತೆಯನ್ನ ಹೊಂದಿರಿ ಅಂತಕ್ಕಂತ ಒಂದು ಸ್ಲೋಗನ್ ಅನ್ನ ಹಾಕಿದ್ದಾರೆ. ಬಹಳ ಚೆನ್ನಾಗಿದೆ. ಇಲ್ಲಿ ಏನ ಇದನ್ನು ನೋಡಿದ್ರೆ ನಮಗ ಒಂದು ಸಂದೇಶವನ್ನ ನೀಡುತ್ತಂತಂದ್ರ ಗಿಡ ಮರಗಳನ್ನ ಕಡಿಬಾರ್ದು, ಗಿಡ ಮರಗಳು ನಮಗ ಪೂರಕವಾಗ್ಯಾವ, ಗಿಡ ಮರಗಳು ನಮಗ ನೆರಳು ನೀಡ್ತಾವ, ಹಣ್ಣು ನೀಡ್ತಾವ, ಹಣ್ಣು ಹಂಪಲಗಳನ್ನ ನೀಡ್ತಾವ, ಜೊತೆಗೆ ನಮಗ ಪ್ರಾಣವಾಯುವನ್ನ ನೀಡ್ತಾವ. ಅದಕ್ಕ ಗಿಡ ಮರಗಳನ್ನ ಕಡಿಬಾರ್ದು ಅಂತಕ್ಕಂತಹ ಸಂದೇಶವನ್ನ ಇಲ್ಲಿ ನೀಡ್ತದೆ. ನಿಮ್ಗೆ ಹೇಳಿದೆ ನಾನು ಪ್ರಕೃತಿ ಮಾತೆಯನ್ನ ತೋರಿಸ್ತೀನಿ. ಅಲ್ಲಿ ಆ ಪ್ರಕೃತಿ ಮಾತೆಯ ಜಡೆಯ ಮೂಲಕ ನೀರು ಹರಿಯುವಂತ ದೃಶ್ಯವನ್ನ ನಾನು ನಿಮ್ಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ಈಗ ಈ ಒಂದು ಪ್ರಕೃತಿಯ ವನದ ಹಿಂದನೆ ಏನಪ್ಪಾ ಅಂತಂದ್ರ ಈ ಒಂದು ಉದ್ಯಾನವನ, ಆ ಇದ್ರ ಇದ್ರ ಹಿಂದನೆ ಆ ಆ ಸ್ಟ್ಯಾಚ್ಯೂಗಳು ನಮಗ್ ಕಾಣ ಸಿಗ್ತಾವ. ರಾಜ್ಕುಮಾರ್ ಅವ್ರದ್ದಾಗಿರ್ಬೋದು, ಆ ಮತ್ತೆ ಪಾರ್ವತಮ್ಮರವ್ರದ್ದಾಗಿರ್ಬೋದು, ಅಥವಾ ಆ ಪುನೀತ್ ರಾಜ್ಕುಮಾರ್ ಅವ್ರದ್ದಾಗಿರ್ಬೋದು. ಇವೆಲ್ಲವೂ ಕೂಡ ನಮಗ ಇಲ್ಲಿ ಒಂದು ಒಂದು ಉದ್ಯಾನವನದ ಪಕ್ಕದಲ್ಲಿ ನೋಡಕ್ ಕಾಣ ಸಿಗ್ತಾವು. ಅದರ ಮಧ್ಯದಲ್ಲಿ ಒಂದು ಆ ವಾಚ್ ಗಡಿಯಾರದ ಕಂಬವನ್ನ ಹಾಕ್ಯಾರ. ಬಹಳ ಅದು ಬಹಳ ನೋಡ್ಲಿಕ್ಕೆ ವಿಶೇಷವಾಗಿದೆ. ಗಡಿಯಾರ ಕಂಬವನ್ನು ಕೂಡ ನಾನು ನಿಮ್ಗೆ ತೋರಿಸಿದ್ದೀನಿ. ನೋಡೋಣ ಬನ್ನಿ ಇನ್ನು ಒಳಗಡೆಗೆ ಏನೇನೈತೆ ಅನ್ನೋದು.
ಈ ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರು ಏನಪ್ಪಾ ಅಂತಂದ್ರ ಆರಾಮಾಗಿ ಬಂದು ವಾಕಿಂಗ್ ಮಾಡ್ಕೊಂಡು ಮತ್ತೆ ಇಲ್ಲಿ ಕೂತ್ಕೊಳ್ಳೋಕು ಕೂಡ ಒಂದು ಬಹಳ ಒಳ್ಳೆ ಉತ್ತಮವಾದ ವ್ಯವಸ್ಥೆ ಏನ್ ಮಾಡ್ಯಾರ. ಇಲ್ಲಿ ನೋಡ್ರಿ ಈಗ ಎಷ್ಟ್ ಚೆನ್ನಾಗಿದಾವು. ಇಲ್ಲಿ ಕೂತ್ಕೊಂಡು ಆರಾಮಾಗಿ ಪ್ರಕೃತಿ ಮಾತೆಯನ್ನ ವೀಕ್ಷಣೆ ಮಾಡ್ಕೋತ ಆ, ಮತ್ತ ಇಲ್ಲಿ ಆ, ಬೇಕಾದ್ರೆ ಕವನವನ್ನ ರಚನೆ ಮಾಡ್ಬೋದು, ಪುಸ್ತಕಗಳನ್ನ ಅಧ್ಯಯನ ಮಾಡ್ಬೋದು, ಏನ್ ಬೇಕಾದ್ರೂ ಒಂದು ಒಳ್ಳೆ ನೆಮ್ಮದಿಯನ್ನ ಉಂಟು ಮಾಡ್ತಕ್ಕಂಥ ಜಾಗ ಈ ಒಂದು ಪ್ರಕೃತಿಯ ಉದ್ಯಾನವನ ಆಗೈತೆ. ಇಲ್ಲಿ ಇದನ್ನ ನನ್ನ ಹಿಂದ್ಗಡೆಗೆನೆ ಇವೆಲ್ಲ ಸ್ಟ್ಯಾಚ್ಯೂಗಳು ಕಾಣ ಸಿಗ್ತಾವು. ಜೊತೆಗೆ ಇದನ್ನ ತೋರಿಸ್ತೀನಿ ಬರ್ರಿ. ಬೆಳ್ಳಂ ಬೆಳಗ್ಗೆ ಪ್ರಕೃತಿಯ ದೇವತೆ ನೋಡ್ರಿ ಹೆಂಗೈತೆ, ಬಹಳ ಅದ್ಭುತವಾದಂತಹ ಒಂದು ಜಾಗ ಇದು. ನನಗ ಈಗ ನೋಡಕಂತರೂ ಮಸ್ತ್ ಐತೆ. ಸೊ ಐತೆ ಬರ್ರಿ, ಹಂಗೆ ಮುಂದಕ್ಕೆ ಹೋಗಿ ಮುಂದೆ ಹೋಗಿ ನೋಡೋಣ ಬರ್ರಿ. ಇಲ್ಲಿ ಅಡಿಕೆ ಮರಗಳನ್ನು ಕೂಡ ಹಾಕ್ಯಾರ ಅಥವಾ ಶೋ ಪ್ಲಾಂಟ್ಸ್ ಗೊತ್ತಿಲ್ಲ, ಅಡಿಕೆ ಮರ ಅಂತ ಅನ್ಸುತ್ತ, ಬಹಳ ಚಂದ ಅದು ನೋಡಕ. ಇಲ್ಲಿ ನೋಡ್ರಿ, ಇಲ್ಲಿ ನಿಂತ್ಕೊಂಡು ನೋಡ್ಬಿಟ್ರೆ ಬಹಳ ಮಸ್ತಾಗೆ ಕಾಣಿಸುತ್ತೆ. ಕೈ ಮುಗಿಯೋಣ ಅಂತ ಅನ್ನುವಂತಹ ಭಾವನೆ ಇಲ್ಲಿ ಎದ್ದು ಕಾಣಿಸುತ್ತ. ಎಂತ ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಓಕೆ, ಪ್ರಕೃತಿಯ ದೇವತೆಯ ಜಡೆಯಲ್ಲಿ ನೀರು ಹರಿತಾ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇದನ್ನ. ಆರಾಮಾಗಿ ನಾವು ಅಡ್ಡಾಡ್ಕೊಂಡು ನೋಡ್ಕೊಂಡು ಬರ್ಬೋದು. ಇಲ್ಲಿ ಪ್ರಕೃತಿ ಮಾತೆಗೆ ಕೈ ಮುಗಿತಾ ಇದ್ದಾರೆ ಇವರು. ಬಹಳ ಚೆನ್ನಾಗಿದೆ ದೃಶ್ಯ. ಬರ್ರಿ ಹೋಗೋಣ ನೋಡೋಣ ಮತ್ತೆ ಮುಂದೆ ಹಂಗೆ ಹೆಂಗೈತೆ ಅನ್ನೋದು. ಓಕೆ, ಏ ಇಳಿಸ್ಕೊಡ. ಹ್ಮ್ ಹ್ಮ್. ಇದು ಸೌತ್ ಎಂಡ್ ಸರ್ಕಲ್ ನಲ್ಲಿ ಬರ್ತದೆ. ಇದು ಸೌತ್ ಎಂಡ್ ಸರ್ಕಲ್ ನಲ್ಲಿ ನೀವು ಮೆಟ್ರೋ ಬೆಂಗಳೂರಿನ ಬೆಂಗಳೂರಿನ ಮಧ್ಯಭಾಗದಲ್ಲಿ ಮಧ್ಯಭಾಗ ಮೆಜೆಸ್ಟಿಕ್ ನಲ್ಲಿ ಇಳಿದು ನೀವು ಮೆಟ್ರೋ ಹತ್ತಿ ಬಿಟ್ರ ಕೇವಲ ಇಪ್ಪತ್ತು ರೂಪಾಯಿ ಟಿಕೆಟ್. ಇಪ್ಪತ್ತು ರೂಪಾಯಿ ಟಿಕೆಟ್ ತಗೊಂಡು ಸೌತ್ ಎಂಡ್ ಸರ್ಕಲ್ ಅಂತ ಅಂದ್ಬಿಟ್ರೆ ಸೀದಾ ಇಲ್ಲಿ ಇಳಿಸುತ್ತ. ನೀವು ಇಳಿದ ತಕ್ಷಣ ನಿಮ್ಗೆ ಕಾಣೋದೇ ಈ ಒಂದು ಪ್ರಕೃತಿಯ ದೇವತೆಯ ಒಂದು ಉದ್ಯಾನವನ ಕಾಣಿಸುತ್ತೆ. ಬಹಳ ಮಸ್ತ್ ಐತೆ, ಬರ್ರಿ ಹೋಗೋಣ. ಓಕೆ.
ನಮಸ್ತೆ ಮೇಡಮ್ ಅವರೇ.
ನಮಸ್ತೆ.
ಮೇಡಮ್ ಅವರೇ, ಇದು ಸೌತ್ ಎಂಡ್ ಸರ್ಕಲ್ ನಲ್ಲಿ ಬರ್ತಕ್ಕಂಥ ಪ್ರಕೃತಿಯ ಒಂದು ಉದ್ಯಾನವನ ಇದು.
ಹೌದು.
ಆ, ಈ ಒಂದು ಪ್ರಕೃತಿ ಉದ್ಯಾನವನದ ಬಗ್ಗೆ ನೀವ್ ಏನ್ ಹೇಳ್ತೀರಿ? ಎಷ್ಟ್ ಚೆನ್ನಾಗಿದೆ ಇದು ನೋಡಕ? ನಾನು ಉತ್ತರ ಕರ್ನಾಟಕದ ಕೊಪ್ಪಳ ಜಿಲ್ಲಾ ಕುಷ್ಟಗಿಯಿಂದ ಬಂದಿದ್ದೀನಿ.
ಹ್ಮ್ ಹ್ಮ್
ಆ, ಇದು ನಾನು ಇಲ್ಲೇ ಅವಾಗ ಮೊದ್ಲು ಇಲ್ಲಿ ಕೆಲಸ ಮಾಡ್ತಿದ್ದೆ. ಆ, ಪ್ರಕೃತಿ ಅನ್ ಬನವಾಸಿ ಅವ್ರ ಹತ್ರ ಇಂಗ್ಲಿಷ್ ಕಲಿತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಇದು ನಮ್ ಫೇವ್ರೆಟ್ ಜಾಗ.
ಹ್ಮ್
ಇದೊಂದ್ ಚೂರು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ತೋರ್ಸೋಣ ಅಂತ ಅನಿಸ್ತು.
ಹ್ಮ್ ಹ್ಮ್
ಜೊತೆಗೆ ನೀವು ಕೂಡ ಬೆಳಗ್ಗೆ ಬೆಳಗ್ಗೆ ವಾಕಿಂಗ್ ಬಂದಿದ್ದೀರಿ. ಹೇಳಿ ಇದ್ರ ಬಗ್ಗೆ ಏ- ಏನ್ ಅನ್ಸುತ್ತೆ ಅಂತ.
ಹ್ಮ್ ತುಂಬಾ ಚೆನ್ನಾಗಿದೆ ಇದು. ಅದು ಒಂದ್ ಸ್ವಲ್ಪ ಮೇಂಟೈನ್ ಮಾಡ್ಬೇಕಾಗುತ್ತೆ.
ಹ್ಮ್.
ಆದ್ರೆ ನಾವು ಅದಕ್ಕೆ ಕೋಆಪರೇಟ್ ಮಾಡ್ಬೇಕು ಸಾರ್ವಜನಿಕರು.
ಹ್ಮ್ ಹ್ಮ್
ಅವ್ರು ಮಾಡಿದ್ದು ಅಷ್ಟೇ ಅಲ್ಲ, ಅದನ್ನ ಬೆಳೆಸ್ಕೊಂಡು ಹೋಗೋದು ನಮಗೂ ಸೇರಿದ್ದು.
ಹ್ಮ್ ಹ್ಮ್
ಯಾಕೆಂದ್ರೆ ಅದನ್ನ ಮೇಂಟೈನ್ ಮಾಡೋದು, ಪ್ಲಾಸ್ಟಿಕ್ ಎಲ್ಲ ಈ ಕಾಲೇಜ್ ಹುಡುಗರು ಕೂತ್ಕೋತಾರೆ, ಸಾಲಾಗಿ ಸುರಾನ ಕಾಲೇಜು ಎಲ್ಲ ಕಾಲೇಜವರು ಇಲ್ಲಿ ಬಂದು ಕೂತ್ಕೋತಾರೆ, ತಿಂದ್ಬಿಟ್ಟು ಆ ಪಿಸಾ ಅದು ಇದು ವಾಟರ್ ಬಾಟ್ಲು ಎಲ್ಲ ಹಾಕಿ ಹೋಗ್ತಾರೆ.
ಓ ಹ್ಮ್ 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 ಹ್ಮ್
ದಯವಿಟ್ಟು ಅದನ್ನ ಮೇಂಟೈನ್ ಮಾಡಬೇಕು. ಮಕ್ಕಳಿಗೆ ಇವಾಗ್ಲಿಂದ ನಾವು ಕಲ್ಸಿದ್ರೆ, ನೇಚರ್ ಉಳಿಸಿ ಅಂತ ಕಲ್ಸಿದ್ರೆ ಮುಂದಿನ ಜನ್ರೇಷನ್ ಮಳೆ ಬೆಳೆ ಎಲ್ಲ ಇರುತ್ತೆ, ಹಸಿರು ಇರುತ್ತೆ.
ಹ್ಮ್ ಹ್ಮ್
ನಾಳೆ ಮಕ್ಕಳಿಗೆ ತೋರಿಸ್ಬೇಕು ಅಂದ್ರೆ ಫೋಟೋ ಪಿಕ್ಚರ್ ಅಲ್ಲಿ ವಿಡಿಯೋನಲ್ಲಿ ತೋರಿಸ್ಬೇಕಷ್ಟೇ, ಈ ಮರ ಹೀಗಿತ್ತು, ಈ ಪ್ರಾಣಿಗಳು ಹೀಗಿತ್ತು, ಈ ಗಿಡಗಳು ಹೀಗಿತ್ತು ಅಂತ.
ಹ್ಮ್ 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 ಹ್ಮ್
ನೇಚರ್ ಚೆನ್ನಾಗಿದ್ರೆ ನಮ್ಗೆ ಆಕ್ಸಿಜನ್, ಆಕ್ಸಿಜನ್ ಚೆನ್ನಾಗಿದ್ರೆ ಮಳೆ, ಮಳೆ ಮಳೆ ಬಂದ್ರೆ ಬೆಳೆ ಬೆಳಿತೀವಿ, ಬೆಳೆ ಬೆಳೆದ್ರೆ ನಾವು ಊಟ ಮಾಡೋಕೆ ಆಹಾರ ಸಿಗುತ್ತೆ.
ಇದೆ. ಹ್ಮ್ ಒಳ್ಳೆ ಮಾತು ಹೇಳಿದ್ರಿ ನೋಡ್ರಿ ಇದು. ಹ್ಮ್ ಬೆಳೆ. ಹ್ಮ್
ಎಲ್ಲ ಪೊಲ್ಯೂಷನ್ ಮಾಡಿ ಇಟ್ರೆ, ಗಲೀಜ್ ಮಾಡಿಟ್ರೆ ಪ್ಲಾಸ್ಟಿಕ್ ಭೂಮಿಲಿ ಕರಗಲ್ಲ, ಅದು ಹಾಗೆ ನಿಂತ್ಕೊಳ್ಳುತ್ತೆ ಎಷ್ಟೋ ವರ್ಷದವರೆಗೂ.
ಹ್ಮ್ ಹ್ಮ್ ಹ್ಮ್
ಪ್ಲಾಸ್ಟಿಕ್ನೇ ಬ್ಯಾನ್ ಮಾಡ್ಬಿಡ್ಬೇಕು. ಪ್ಲಾಸ್ಟಿಕ್ ವಿಶಾಲವಾಗಿದೆ, ಎಲ್ಲಾ ತರ ಗಿಡಗಳು ಇದೆ, ಎಲ್ಲಾ ತರ ತುಂಬಾ ಚೆನ್ನಾಗಿ ಇದೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು.
ಮೊದಲು ಇದು ಎಷ್ಟು ವಿಶಾಲವಾದಂತ ಜಾಗ ಇತ್ತಿದು, ಫುಲ್ಲು ವಿಶಾಲವಾದಂತದ್ದು. ನನ್ಕಿನ್ನ ನೀವು ಹೆಚ್ಚಿಗೆ ಚೆನ್ನಾಗಿ ನೋಡಿರ್ತೀರಿ. ಆ, ಹ್ಮ್ ಹ್ಮ್
ಇನ್ನೊಂಚೂರು ಕ್ಲೀನ್ನೆಸ್.
ಇದಕ್ ಮೊದಲು ಸಜ್ಜನ್ ಸರ್ಕಲ್ ಅಂತಾನು ಕರಿತಿದ್ರು, ಸೌತ್ ಎಂಡ್ ಸರ್ಕಲ್ ಅಂತ ಕರಿತಿದ್ರು.
ಇಲ್ಲ, south end circle, Sajjan Rao circle ಅಲ್ಲಿದೆ, ಸೌತ್ ಎಂಡ್ ಇದು ಬೆಂಗಳೂರಿನ ಹೃದಯ ಭಾಗ ಇಲ್ಲಿ.
ಹ್ಮ್ ಹ್ಮ್ ಅಲ್ಲಿ. ಹ್ಮ್ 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 ಇದು ಸೌತ್ ಎಂಡ್ ಸರ್ಕಲ್.